ನಮ್ಮ ಗಾಜನೂರು ಡ್ಯಾಮ್ ಹಾಗೂ ಭದ್ರಾ ಜಲಾಶಯ BRP ಇವೆರಡನ್ನೂ ಸಹ ಸುಮಾರು ನಮ್ಮ ಜಿಲ್ಲೆಯಲ್ಲಿ ಹಳೆಯ ಡ್ಯಾಮ್ಗಳಿವು. 1952ರಲ್ಲಿ ನಿರ್ಮಾಣ ಕಾರ್ಯ ಆರಂಭ ಆಗಿರೋದು. ಈ ಡ್ಯಾಮ್ಗಳಿಗೋಸ್ಕರ ನಮ್ಮ ರೈತರು ಸುಮಾರು 900 ಜನ ಲಕ್ಕಿನಕೊಪ್ಪ ಮತ್ತು ಹಾಲ್ಲಕ್ವಳ್ಳಿ ಇತರೆ ಸುತ್ತಮುತ್ತ ಗ್ರಾಮದವರು ಭೂಮಿಯನ್ನು ತ್ಯಾಗ ಮಾಡಿ ಅಣೆಕಟ್ಟು ನಿರ್ಮಾಣಕ್ಕೆ ಬಿಟ್ಟರು. ಅವರ ಬಣವೆಗಳು, ಜಾನುವಾರುಗಳೆಲ್ಲ ನೀರಲ್ಲಿ ತೇಲೋಗಿದ್ವು ಅಂತ ಹೇಳಿ ಹಿರಿಯರೆಲ್ಲ ಹೇಳ್ತಾರೆ ಹಿಂದಿನವರು. ಅವರಿಗೆ ಸರ್ಕಾರನೇ 1962ರಲ್ಲಿ ಹಕ್ಕುಪತ್ರಗಳನ್ನು ಕೊಟ್ಟು ಜಮೀನುಗಳನ್ನು ಮಂಜೂರು ಮಾಡಿದ್ವು ಸುಮಾರು 900 ಜನಕ್ಕೆ. ಆ 900 ಜನನೂ ಸಹ ಜಮೀನನ್ನು ಖಾತೆ ಮಾಡ್ಕೊಂಡು ಹಕ್ಕುಪತ್ರಗಳನ್ನು ಕೊಟ್ಟು, ಹಕ್ಕುಪತ್ರ ಇಟ್ಕೊಂಡು ಖಾತೆ ಮಾಡ್ಕೊಂಡು ಪೌಡಿ ಮಾಡ್ಕೊಂಡು ಬೋರ್ವೆಲ್ಗಳನ್ನು ತೆಗೆದು ಬ್ಯಾಂಕ್ ಲೋನ್ ಪಡೆದು ಇವತ್ತು ತೋಟಗಳನ್ನು ಗದ್ದೆಗಳನ್ನು ಮಾಡ್ಕೊಂಡು ಅವ್ರ ಜೀವನ ಮಾಡ್ತಾಯಿದ್ರು. ಇತ್ತೀಚೆಗೆ ಕಳೆದ ಒಂದು ವರ್ಷದಿಂದ ಅರಣ್ಯ ಇಲಾಖೆಯವರು ಈ ಏನು ಮುಳುಗಡೆ ಸಂತ್ರಸ್ತರಿಗೆ ಅವರು ಭೂಮಿ ಬಿಟ್ಟುಕೊಟ್ಟಿದ್ದಕ್ಕೆ ಪ್ರತಿಯಾಗಿ ಭೂಮಿಯನ್ನು ಕೊಟ್ಟಿದ್ರು. ಅದು ಕಾನೂನು ಬಾಹಿರ ಮಂಜೂರಾತಿ, ಅವೆಲ್ಲ ಅರಣ್ಯ ಇಲಾಖೆ ಜಮೀನು ಅಂತ ಇವತ್ತು AC ಅವರಿಗೆ ನೋಟಿಸ್ ಕೊಟ್ಟು ಸುಮಾರು 1,000 ಜನರಿಗೆ ಇವತ್ತು ನೋಟಿಸ್ ಕೊಟ್ಟು AC ಅವರ ಕೋರ್ಟ್ನಲ್ಲಿ ಕೇಸ್ಗಳನ್ನು ನಡೀತಾ ಇದ್ದಾವೆ. ಅರಣ್ಯ ಇಲಾಖೆಯವರು ಇದನ್ನೆಲ್ಲ ಕಾನೂನು ಬಾಹಿರ ಮಂಜೂರಾತಿ ಅಂತ ಹೇಳಿ ಹೇಳಿದೆ. ರಾಜ್ಯ ಸರ್ಕಾರನೇ ಗಾಜನೂರು ಡ್ಯಾಮು ಮತ್ತು BRPಯಲ್ಲಿ ಇರ್ತಕ್ಕಂಥ ಭದ್ರಾ ಡ್ಯಾಮಿನ ಮುಳುಗಡೆ ಸಂತ್ರಸ್ತರಿಗೆ ಕೊಟ್ಟಿರೋದು ರಾಜ್ಯ ಸರ್ಕಾರನೇ ಕೊಟ್ಟಿರೋದನ್ನು ಅರಣ್ಯ ಇಲಾಖೆ ಅದು ಕಾನೂನು ಬಾಹಿರ ಮಂಜೂರಾತಿ ಅಂತ ಇವತ್ತು ನೋಟಿಸ್ಗಳನ್ನು ಕೊಡೋದಕ್ಕೆ ಹೇಳಿ ಕಂದಾಯ ಇಲಾಖೆಯವರು ನೋಟಿಸ್ ಕೊಡ್ತಿದ್ದಾರೆ. ಇದಕ್ಕೆ ಮೂಲ ಏನಂದರೆ 1895ರಿಂದ 1930-40ರವರೆಗೆ ನಂತರದಲ್ಲಿ ಕೆಲವು ವರ್ಷಗಳು ಮಹಾರಾಜರು ಮತ್ತು ಬ್ರಿಟಿಷರು ಅರಣ್ಯ ಅಂತ ಹೇಳಿ 2,68,000 ಎಕರೆಯನ್ನು ಮಾಡಿದ್ರು ಪ್ರಕಟಣೆ. ಅದು ಇವತ್ತು ಜಾರಿಯಾಗಿಲ್ಲ. ಜಾರಿ ಆಗಬೇಕು ಅಂತ ಹೈಕೋರ್ಟ್ನಲ್ಲಿ ಯಾರೋ ಹಾಕಿ ಹೈಕೋರ್ಟ್ನಲ್ಲಿ ರಾಜ್ಯ ಸರ್ಕಾರ ಜನಸಂಖ್ಯೆ 125 ವರ್ಷದಿಂದ ಎಷ್ಟಿತ್ತು, ಜನತಾ ಮನೆಗಳು ಕೊಟ್ಟಿದ್ದಾರೆ, ದೇವರಾಜ ಅರಸು ಪೀರಿಯಡಲ್ಲಿ ದರ್ಖಾಸ್ತು ಜಮೀನು ಕೊಟ್ಟಿದ್ದಾರೆ, ಬಂಗಾರಪ್ಪನವ್ರ ಪೀರಿಯಡಲ್ಲಿ ಬಗರಕುಂ ಜಮೀನು ಕೊಟ್ಟಿದ್ದಾರೆ, ಆಶ್ರಯ ಸೈಟ್ ಕೊಟ್ಟಿದ್ದಾರೆ, SM ಕೃಷ್ಣರವರು ಮುಖ್ಯಮಂತ್ರಿ ಆದಾಗ 94C ಕೊಟ್ಟಿದ್ದಾರೆ. ರೈತರ ಜಮೀನು ತೋಟಗಳನ್ನು ಯಾವುದೇ ಕಾರಣಕ್ಕೆ ಅರಣ್ಯಕ್ಕೆ ಮಾಡಿಕೊಡೋದಕ್ಕೆ ಬರೋದಿಲ್ಲ, ಅಲ್ಲಿ ಅರಣ್ಯ ಅಂತ ಜಾರಿ ಮಾಡೋಕ್ಕೆ ಬರೋಲ್ಲ, ಖಾಲಿ ಪ್ರದೇಶಗಳನ್ನು ಗುಡ್ಡಗಾಡು ಪ್ರದೇಶಗಳನ್ನು ಮಾತ್ರ ಕೊಡೋಕ್ಕೆ ಸಾಧ್ಯ ಅಂತ ಕೋರ್ಟ್ನಲ್ಲಿ ಸರ್ಕಾರ ವಾದ ಮಾಡಬೇಕಾಗಿತ್ತು. ವಾದ ಮಾಡದೆ ಕೋರ್ಟೇ ಇವತ್ತು ಎಲ್ಲದನ್ನೂ ಅರಣ್ಯ ಮಾಡ್ರಿ ಅಂತ ಹೇಳಿ ಆದೇಶ ಕೊಟ್ಟಿದ್ದಕ್ಕೆ ಇವತ್ತು ಭದ್ರಾ ತುಂಗಾ ಮುಳುಗಡೆ ಸಂತ್ರಸ್ತರು, ಶರಾವತಿ ಮುಳುಗಡೆ ಸಂತ್ರಸ್ತರು, ಅಂಬ್ಲಿಗೋಳ ಮುಳುಗಡೆ ಸಂತ್ರಸ್ತರು, ವರಾಯಿ ಚಕ್ರ ಸಾವೇಕ್ಲ ಸಂತ್ರಸ್ತರಿಗೆ ರಾಜ್ಯ ಸರ್ಕಾರನೇ ಮಂಜೂರು ಮಾಡಿರೋ ಭೂಮಿಯನ್ನು ಇವತ್ತು ಕಾನೂನು ಬಾಹಿರ ಮಂಜೂರಾತಿ ಅಂತ ಸುಮಾರು ಜಿಲ್ಲೆಯಲ್ಲಿ 35,000 ಕುಟುಂಬದವರಿಗೆ ಕಂದಾಯ ಇಲಾಖೆ ನೋಟಿಸ್ ಕೊಟ್ಟು ಕೇಸ್ಗಳನ್ನು ಹಾಕಿದೆ. ನಂತರ ಮುಂದೆ ಪಾಣಿಯಲ್ಲೂ ಸಹ ಫಾರೆಸ್ಟ್ ಅಂತ ಹೇಳಿ ಇಂಡೀಕರಣ ಮಾಡೋದಕ್ಕೆ ಪ್ರಕ್ರಿಯೆಗಳು ನಡೀತಾ ಇದೆ. ನಮ್ಮ ಜನಪ್ರತಿನಿಧಿಗಳು ಶಿವಮೊಗ್ಗ ಜಿಲ್ಲೆಯವರು ರೈತರ ಪಾಲಿಗೆ ಸತ್ತೇ ಹೋಗಿದ್ದಾರೆ. ಶಾರದಾ ಪೂರ್ಯ ನಾಯಕ್ ಒಂಚೂರು ವಿಧಾನಸಭೆಯಲ್ಲಿ ಮಾತಾಡಿದ್ ಬಿಟ್ರೆ ಉಳಿದ ಯಾವ MLA, ಮಂತ್ರಿ, ಮುಖ್ಯಮಂತ್ರಿಗಳಿಗೂ ಶಿವಮೊಗ್ಗ ಜಿಲ್ಲೆ ಸಮಸ್ಯೆಯ ಅರಿವಿಲ್ಲ, ಕಾಳಜಿ ಇಲ್ಲ. ಅದಕ್ಕೋಸ್ಕರ ಇವತ್ತು ನಾವು ಕಾನೂನು ಭಂಗ ಚಳವಳಿ ಮಾಡಬೇಕು ಅಂತಲೇ ಇವತ್ತು ಬಿಸಿಲಿನಲ್ಲಿ ನೂರಾರು ಮಹಿಳೆಯರು, ಮುಳುಗಡೆ ಸಂತ್ರಸ್ತರು ಎಲ್ಲ ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿ ಕಚೇರಿಗೆ ಕಾನೂನು ಭಂಗ ಮಾಡಿ ಇವತ್ತು ನಾವು ಜೈಲಿಗೆ ಹೋಗೋಕ್ಕೂ ಸಿದ್ಧ ಅಂತ ಇವತ್ತು ನಾವು ಚಳುವಳಿಯನ್ನು ನಡೆಸ್ತಾ ಇದ್ದೀವಿ. ಇವತ್ತು ಸರ್ಕಾರ ಕೊಟ್ಟಿರೋಂಥ ಹಕ್ಕುಪತ್ರ, ಸರ್ಕಾರದ ಒಂದು ಇಲಾಖೆ ಕಂದಾಯ ಇಲಾಖೆ ಕೊಟ್ಟಂಥ ಹಕ್ಕುಪತ್ರನ ಅರಣ್ಯ ಇಲಾಖೆ ಕಾನೂನು ಬಾಹಿರ ಅಂದರೆ ಈ ಕಂದಾಯ ಇಲಾಖೆ ಸತ್ತೋಗಿದೆ, ಈ ಡಿಸಿಗಳು ಸತ್ತೋಗಿದ್ದಾರೆ, ಕಂದಾಯ ಮಂತ್ರಿ ಸತ್ತೋಗಿದ್ದಾನೆ, ಈ ಸರ್ಕಾರ ಸತ್ತೋಗಿದೆ ಅಂತ ಲೆಕ್ಕ. ಮುಳುಗಡೆ ಸಂತ್ರಸ್ತರ ಮೇಲೆ ಏನು ಕೊಟ್ಟಿದ್ದಾರೆ, ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದರೆ ಎಲ್ಲ ಕೇಸ್ಗಳನ್ನು ವಾಪಸ್ ತೆಗಿಬೇಕು. ಜಿಲ್ಲೆಯಲ್ಲಿ 60 ವರ್ಷದಿಂದ ಸಾಗುವಳಿ ಮಾಡೋ ರೈತರಿಗೆ ಸುಮಾರು 35,000 ಜನರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಈ ನೋಟಿಸ್ ವಾಪಸ್ ತಗೊಳ್ಳೋ ತನಕ ನಮ್ಮ ಹೋರಾಟ ನಡೆಯುತ್ತೆ. ಜಿಲ್ಲಾಧಿಕಾರಿ ಕಚೇರಿ ಬೀಗ ಹಾಕಬೇಕು ಅಂತ ಮಾಡಿದ್ವಿ. ಇವತ್ತು ಬೀಗ ಅಲ್ಲ, ಅವ್ರು ಹೊರಗಡೆ ಬಂದು ಸರಿಯಾಗಿ ಜಿಲ್ಲಾಧಿಕಾರಿ ಕಚೇರಿಯಿಂದ ಉತ್ತರ ಕೊಡದೇ ಇದ್ರೆ ಇವತ್ತು ಜಿಲ್ಲಾಧಿಕಾರಿ ಕಚೇರಿಗೆ ಚಿಲ್ಕ ಹಾಕಂತ ಕೆಲಸವನ್ನು ಖಂಡಿತ ಮಾಡ್ತೀವಿ. ನಮ್ಮ ಹೋರಾಟ ಈ ಬೇಡಿಕೆ ಈಡೇರೋವರೆಗೂ ಮುಂದುವರಿಯುತ್ತೆ.